ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಅಂತ ಹೇಳ್ತೀನಿ. ಫುಲ್ಲು ಆಯುರ್ವೇದಿಕ್ ಹರ್ಬ್ಸ್ ಯೂಸ್ ಮಾಡ್ಕೊಂಡು ನಾನೊಂದು ಫೇಸ್ ಪ್ಯಾಕು ಮತ್ತು ಲೇಪನ ಮಾಡ್ತಾಯಿದ್ದೀನಿ. ಇದು ಪ್ರತಿಯೊಬ್ಬರು ಮಾಡ್ಕೊಳ್ಬೋದು, ಇಂಥವ್ರು ಅಂಥವ್ರು ಅಂತಲ್ಲ, ಪ್ರತಿಯೊಬ್ಬರು ಪಿಗ್ಮೆಂಟೇಷನಿಂದ ಹಿಡಿದು ಪಿಂಪಲ್ಸ್ ಪಸ್ ಇರೋರು ಮಾಡ್ಕೊಳ್ಬೋದು, ಓಕೆನಾ? ಮತ್ತು ಸ್ಕಿನ್ ವೈಟ್ನಿಂಗ್ ಪೌಡ್ರು ಕೇಳ್ತಿದ್ರಿ, ಅದು ಇವತ್ತಿನ ವೀಡಿಯೋಲಿ ಶೋ ಮಾಡಿದ್ದೀನಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಲಿಂಕ್ಗೆ ಒಂದಿನ ಟೈಮ್ ಕೊಡಿ, ಎಲ್ಲ ಲಿಂಕು ರೆಡಿ ಮಾಡಿಬಿಡ್ತೀನಿ, ಓಕೆನಾ? ಜಾಸ್ತಿ ತಡ ಮಾಡದೆ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. Welcome to Hema Nagaraj Vlogs. ನಾನು ಹೇಮ. ಹೊಸಬ್ರು ಯಾರೋ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ, ಏನಾದ್ರು ನಿಮಗೆ ಡೌಟ್ ಇತ್ತು ಸ್ಕಿನ್ ವೈಟ್ನಿಂಗ್ ಪೌಡ್ರಲ್ಲಿ ಅಥವಾ ಇವತ್ತಿನ ವೀಡಿಯೋಲಿ ಅಂತ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಡೆಫಿನೆಟಾಗಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ನಾನು ಏನೇನು ಪ್ರಿಪ್ರೇಷನ್ ಮಾಡಿದೆ ಅಂತ ನೋಡುವ. ತುಂಬ ರಿಕ್ವೆಸ್ಟ್ ಬರ್ತಿದೆ ಸ್ಕಿನ್ ವೈಟ್ನಿಂಗ್ ಪೌಡ್ರದ್ದು, ಫೇಸ್ ವಾಶ್ದು ನಾನು ಏನು ಮಾಡ್ಕೊಂಡಿದ್ದೀನೋ ಇದು ಮೈಗೂ ಅಪ್ಲೈ ಮಾಡೋದು. ಬಟ್ ಇದು ಅಪ್ಲೈ ಮಾಡಿದ್ರೆ ಮಾತ್ರ ಆ ಪೌಡ್ರು ನೀವು ರೆಡಿ ಮಾಡ್ತಿದ್ದೀರಾ ಅಂದರೆ ಇಡೀ ಮನೆಗೆ ಘಮ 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 ಅಂತ ವಾಸನೆ ಬರುತ್ತೆ, ಅಂಥ ಒಳ್ಳೆ ಪರಿಮಳ. ಯಾಕೆಂದರೆ ಇದರಲ್ಲಿ 100,000 ವರ್ಷ ಇತಿಹಾಸ ಇರುವ ಹರ್ಬ್ಸ್ ಇದೆ. ಇವಾಗ ಸುಮಾರು ಜನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಫ್ರೆಂಡ್ಸ್, ನಿಮ್ಗೆ ಏನಾರು ಗೊತ್ತಾ ಇದು ಏನು ಅಂತ? ಮೆಣಸಲ್ಲ ಇದು, ಪೆಪ್ಪರಲ್ಲ, ಗೊತ್ತಿದೆಯಾ ನಿಮಗೆ? ಸೊ ಸುಮಾರು ಜನ ಹೊಸಬ್ರಿಗೆ ನಮ್ಮ ಆಯುರ್ವೇದದ್ದು ನಾಲೆಜ್ ಇಲ್ಲ. ಸೊ ಅಂಥವ್ರಿಗೆ ನಾನಿವತ್ತು ಸ್ಪೆಷಲಾಗಿ ಡೆಡಿಕೇಟ್ ಮಾಡಿ ಒಂದೊಂದು ಎಕ್ಸ್ಪ್ಲೈನ್ ಮಾಡಿ ಇದು ಗೊತ್ತಿದೆಯಾ ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಫಸ್ಟು ರಾ ಮೆಟೀರಿಯಲ್ಸ್ ನೋಡೋಕೆ ಮುಂಚೆ ಎಂಟು ಪ್ರಾಡಕ್ಟ್ ನೋಡೋಣ. ನೋಡಿ, ಈ ಅದ್ಭುತವಾದ ಪೌಡರು ರೆಡಿ ಆಗುತ್ತೆ. ಅರ್ಧ kg, 1 kg ಈ ಶೀಗೆಕಾಯಿ ಎಲ್ಲ ಮಾಡ್ತಾರೆ ನೋಡಿ, ಅವ್ರ ಹತ್ರ ಮಿಲ್ ಮಾಡಿಸ್ಕೊಳ್ಳಿ. ಆನ್ಲೈನಲ್ಲಿ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇದ್ರಿ, ದಯವಿಟ್ಟು ನಾನು ಆನ್ಲೈನ್ 90% ನಾನು ಹೋಗಲ್ಲ ಇಂಥದಕ್ಕೆಲ್ಲ. ಯಾಕಂದರೆ ಮುಖಕ್ಕೆ ಅಪ್ಲೈ ಮಾಡೋದು, ಇಂಟೇಕು ಅವೆಲ್ಲ ನಾವು ಮಾಡಿಕೊಂಡ್ರೆ ಬೆಟರು, ಓಕೆನಾ? ನಿಮ್ಗೆ ಇನ್ನೂ ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ, ನನಗೆ ಒಂದು ದಿನ ಕಾಲಾವಕಾಶ ಕೊಟ್ಟರೆ ಸಾಕು, ನಾನು ಲಿಂಕೆಲ್ಲ ಕೊಟ್ಬಿಡ್ತೀನಿ. ಇದು ಜೆಂಟ್ಸು ಲೇಡೀಸ್ ಇಬ್ಬರು ಯೂಸ್ ಮಾಡ್ಬೋದು. ನನ್ನ ಮಕ್ಕಳು, ನಮ್ಮ ಹಸ್ಬೆಂಡ್ ಸಹ ಇದನ್ನೇ ಯೂಸ್ ಮಾಡ್ಕೊಳ್ತಾರೆ ಸೋಪು ಬದಲು. ಸೊ ಜೆಂಟ್ಸು ಲೇಡೀಸ್ ಇಬ್ಬರು ಯೂಸ್ ಮಾಡ್ಬೋದು. ಯೆಟ್ ನಿಮ್ಗೆ ಇಲ್ಲಿರೋ ಪದಾರ್ಥಗಳಲ್ಲಿ ಯಾವುದು ಸೈಡ್ ಎಫೆಕ್ಟ್ ಇಲ್ಲ ಅಂದರೆ ಫೈನ್. ಇವಾಗ ಫಸ್ಟಿಂದ ಇದು ತೋರಿಸಿದ್ನಲ್ಲ ಏನು ಅಂತ, ಮೆಣಸು ರೀತಿ ಇದೆ. ಇದರದ್ದು ಕ್ವಾಲಿಟಿ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಇದರಿಂದನೇ ಇವತ್ತಿನ ವೀಡಿಯೋ ಇದಕ್ಕೋಸ್ಕರನೇ ಮಾಡ್ತಿದ್ದೀನಿ. ಇದರಲ್ಲಿ ಒಂದು ಎಣ್ಣೆ ಪ್ರಿಪೇರ್ ಮಾಡ್ತೀನಿ. ಈ ಎಣ್ಣೆಗೆ ಇದು ಮಂಜಿಷ್ಟ ಕಡ್ಡಿ. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಮಂಜಿಷ್ಟದ ಬೆನಿಫಿಟ್ಸ್ ಏನು ಒಂದು ಸ್ಕಿನ್ ಅಂತ. ಇದು ಮಂಜಿಷ್ಟ ಕಡ್ಡಿ. ಇದು ಅಡಿಕೆ ಹುಲ್ಲು ಅಂತಾರೆ, ಅಂದರೆ ನಟ್ ಗ್ರಾಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ನಟ್ ಗ್ರಾಸ್ ಅಂತ. ಇದು ಆಪೋಸಿಟಾಗಿ ಇದ್ರದ್ದು ರಿಯಾಕ್ಷನ್ಸ್ ಇರುತ್ತೆ. ಅಂದರೆ ಇದು ನೋಡೋಕ್ಕೆ ಕಪ್ಪು, ಬಟ್ ಇದು ಸ್ಕಿನ್ನ ಬೆಳ್ಳಗೆ ಮಾಡೋ ಶಕ್ತಿ ಇದಿದೆ. ಅಯ್ಯೋ ಇದರಿಂದ ಆಗತ್ತಾ ಅನ್ನೋರಿಗೆ ಒಂದು ಸಲ ಮಾಡಿ, ಆಯುರ್ವೇದದ ಶಕ್ತಿ ನಿಮಗೆ ಗೊತ್ತಿಲ್ಲ ಮೋಸ್ಟ್ಲಿ ಅನ್ನೋರಿಗೆ. ಸೊ ಇದು ನಟ್ ಗ್ರಾಸು ಅಥವಾ ಅಡಿಕೆ ಹುಲ್ಲು, ಫೈನ್. ಇದನ್ನು ತಗೊಂಡಿದ್ದೀನಿ.
ಇದು ರೋಸ್ ಪೆಟಲ್ಸ್ ಮತ್ತು ದಾಸವಾಳದ ಹೂವನ್ನ ಒಣಗಿಸಿ ಪುಡಿ ಮಾಡಿಟ್ಕೊಂಡಿರೋದು. ಫೈನ್. ರೋಸ್ ಪೆಟಲ್ಸ್ ಮತ್ತು ದಾಸವಾಳದ ಹೂವು. ನೆಕ್ಸ್ಟ್ ಇದು ಬಂದ್ಬಿಟ್ಟು ಬಜೆ, ಮಕ್ಕಳಿಗೆಲ್ಲ ತೇದು ಹಚ್ತೀವಿ ನೋಡಿ, ಸಣ್ಣ ಪ್ರಮಾಣದಲ್ಲಿ ಬಜೆ ಇದು. ಫೈನ್. ಇದು wild turmeric, anti infectious, anti bacterial ಹಾಗೆ ಕೆಲಸ ಮಾಡುತ್ತೆ. ನಮ್ಮ ಮುಖದಲ್ಲಿ ಯಾವುದೇ ರೀತಿಯಾದ ಇನ್ಫೆಕ್ಷನ್ಸ್ನ 0%ಗೆ ತರಶಕ್ತಿ ಇದಕ್ಕಿದೆ. ನೋಡಿ ಇದು ಯಾವ ರೀತಿ ಇದೆ ಅಂತ. ಫೈನ್. ನೆಕ್ಸ್ಟ್ ಇದು ಬಂದ್ಬಿಟ್ಟು ಕಸ್ತೂರಿ ಅರ್ಶಿನ. ಇದು ಏನಂತೀವಿ, ಇದಕ್ಕಿರೋ ಕೆಪಾಸಿಟಿ ನಾವು ಹೇಳೋಕ್ಕಾಗಲ್ಲ ಕಸ್ತೂರಿ ಅರ್ಶಿಣಕ್ಕೆ ಅಲ್ವಾ. A to Z skin whitening, brightening ಎಲ್ಲ ಇದು ಎಲ್ಲರಿಗೂ ಗೊತ್ತು. ಮೆಂತ್ಯ ಕಾಳು, ಇದು ಮಂಜಿಷ್ಟ ಕಡ್ಡಿ, ಎಟ್ ಅಗೇನ್ ಪ್ರೂವನ್, ವರ್ಲ್ಡಲ್ಲೇ ಪ್ರೂವ್ ಮಾಡಿಬಿಟ್ಟಿರೋದು ಇದು ನಮ್ಮ ಆವಾರ ಹೂಗಳು. ಸ್ವಲ್ಪ ನನ್ನ ಹತ್ರ ಇಷ್ಟೇ ರಾ ಮೆಟೀರಿಯಲ್ಸ್ ಅವೈಲಬಲ್, ನಾನು ಇಷ್ಟೇ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದು ಪುಡಿ ಮಾಡ್ತೀನಿ ಸುಮಾರು ಒಂದು ವಾರ ಬಿಟ್ಕೊಂಡು, ಆವಾಗ ಎಷ್ಟೆಷ್ಟು ಕೆಜಿ ಎತ್ತುತ್ತಾ ಅಂತ ಹೇಳ್ತೀನಿ. ಈಗ ತರಿಸಿಟ್ಕೊಂಡಂಗೆ ತರಿಸಿಟ್ಕೊಂಬಿಡಿ. ಓಕೆ, ಲಿಂಕ್ ಬೇಕಾದ್ರೆ ನಾನು ನಾಳೆ ಕೊಡ್ತೀನಿ. ಆವಾರ ಹೂ ಬರೀ ಇದೊಂದೇ ಸಾಕು ರೀ ನಿಮಗೆ ಜಾದು ಮಾಡೋದಕ್ಕೆ. ಇವತ್ತಿನ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಮತ್ತು ಕಡಲೆಬೇಳೆ, ಹೆಸರು ಕಾಳು, ಆಮೇಲೆ ಇದು ಅಷ್ಟೇ, ಇದು ರಾಮ ಬಾಣ. ನಮ್ಮ ಬಾಡಿ ತುಂಬ ಹೀಟಾಗಿದೆ ಅಂದರೆ ಇದು ನೀಟಾಗಿ ಬರ್ಸ್ಬಿಟ್ಟು ಅಥವಾ ತೊಳೆದು ಡ್ರೈ ಮಾಡಿಟ್ಕೊಂಡು ಮಣ್ಣಿನ ಪಾತ್ರೆಯಲ್ಲಿ ರಾತ್ರಿ ಹೊತ್ತು ಹಾಕಿ ಬೆಳಗ್ಗೆ ಹೊತ್ತು ನೀರು ಕುಡಿಯೋದ್ರಿಂದ, ಕುಡಿಯೋ ನೀರೇ ಒಂದು ಮಣ್ಣಿನ ಪಾತ್ರೆಗೆ ಹಾಕ್ಬಿಡಿ. ಮಣ್ಣಿನ ಪಾತ್ರೆ ಇರಬೇಕು. ಇದನ್ನು ತೊಳೆದು ನೀರೆಲ್ಲ ಡ್ರೈನ್ ಮಾಡಿದ್ಮೇಲೆ ಇದನ್ನು ಹಾಕಿಬಿಟ್ಟು ಮತ್ತು ಇದನ್ನು ಬೆಳಗ್ಗೆ ಹೊತ್ತು ಕುಡಿಯೋದ್ರಿಂದ ನಂದು ತುಂಬ ಹೀಟ್ ಬಾಡಿ, ನಾನು ಇದೇ ಥರ ಮಾಡೋದು. ಬಟ್ ನಿಮ್ಗೆ ಆಗಿ ಬರಬೇಕು ಆಯಿತಾ. ಎಲ್ಲದಕ್ಕೂ ನಾವು ಹೇಳಬೇಕು ಆಗಿ ಬರಬೇಕು, ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಅಲ್ವಾ. ಸೊ ಇದು ಲಾವಂಚ. ಇಷ್ಟು ಐಟಮ್ನು ಲಾವಂಚ ಲಾಸ್ಟ್. ಓಕೆ, ಇಷ್ಟು ಐಟಮ್ನು ಮಿಲ್ಲಿಗೆ ಕೊಟ್ಟು ಪುಡಿ ಮಾಡಿಸ್ಕೊಂಡ್ರೆ ನಿಮಗೆ ಈ ರೀತಿ ಬರುತ್ತೆ. ನನಗೆ ಇನ್ನೊಂದು ವಾರ ಕಾಲಾವಕಾಶ ಕೊಟ್ಟರೆ ನಾನು ಸುಮಾರು 1 kg ಮಾಡ್ಕೊಳ್ತೀನಿ, ಅವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಸೊ ಆನ್ಲೈನಲ್ಲಿ ನಾನು ಸರ್ಚ್ ಮಾಡ್ತೀನಿ, ಎಲ್ಲಾದರೂ ಸಿಕ್ಕಿದ್ರೆ ನಾನು ಡೆಫಿನೆಟಾಗಿ ನಿಮ್ಗೆ ಹೇಳ್ತೀನಿ ಅಲ್ಲಿ ತೊಗೊಳ್ಳಿ ಅಂತ. ನನಗೆ 1 ಅಥವಾ 2 ದಿನ ಕಾಲಾವಕಾಶ ಕೊಡಿ. ಜ್ಯೋತಿ ಮ್ಯಾಮ್ ನಾನು ಕೇಳ್ತಾಯಿದ್ರು, ಸುಮಾರು ಜನ ಕೇಳ್ತಾಯಿದ್ರು. ನೋಡಿ ಇಷ್ಟು ನೈಸಾಗಿ ಶೀಗೆಕಾಯಿ ಎಲ್ಲ ಪೌಡ್ರ್ ಮಾಡ್ತಾರೆ ನೋಡಿ, ಅವ್ರ ಹತ್ರ ಪೌಡ್ರ್ ಮಾಡಿಸ್ಕೊಳ್ಳಿ. ಓಕೆ, ಇಷ್ಟು ಐಟಮ್ ಬೇಕು. ಸೊ ಇವತ್ತಿನ ವೀಡಿಯೋಕ್ಕೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇಲ್ಲೊಂದು ನಾನ್ ಸ್ಟಿಕ್ ಪಾನ್ ಇಟ್ಟಿದ್ದೀನಿ. ಇಲ್ಲಿ ನಟ್ ಗ್ರಾಸ್ ಅಡಿಕೆ ಹುಲ್ಲು, ರೋಸ್ ದಳಗಳು ಮತ್ತು ಹೈಬಿಸ್ಕಸ್ ದಳಗಳು ಎರಡು ಮಿಕ್ಸ್ ಇದೆ, ಆವಾರ ಹೂವು ಇಷ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಓಕೆ, ನಾವು ಒನ್ ಟೈಮ್ ಮಾಡಿಟ್ಕೊಳ್ತೀನಿ, ನೀವು ಎಷ್ಟು ಬೇಕಾದ್ರೂ ಮಾಡ್ಕೊಂಡು ಇಟ್ಕೊಳ್ಬೋದು ಈ ಎಣ್ಣೆನ. ಇದು ಒಂದು ಬಬಲ್ ಬರಬೇಕು, ಅಲ್ಲಿವರೆಗೂ ಇದು ಕಾಯಿ. ಒಂದೇ ಒಂದು ಕಡೆ ನಿಮ್ಗೆ ಏನಾದ್ರು ಗುಳ್ಗುಳ್ಳೆ ಥರ ಸ್ಟಾರ್ಟ್ ಆಯಿತು ಅಂದರೆ ಆಫ್ ಮಾಡಿಬಿಡಿ. ಜಸ್ಟ್ 2 to 3 ಸ್ವಲ್ಪ ತಣ್ಣಕ್ಕಾಗಲಿ, 2 to 3 seconds ಅಷ್ಟೇ ಹೀಟ್ ಮಾಡಿರೋದು, ತಣ್ಣಕ್ಕಾಗಲಿ ರೆಡಿ ಮಾಡ್ಕೊಳ್ತೀನಿ ನಾನು. ಅದಕ್ಕೆ ನೋಡಿ ವೈಲ್ಡ್ ಟರ್ಮರಿಕ್ಕು ಮತ್ತು ಇದ್ರದ್ದು ಒಂದು ಚಿಕ್ಕ ಪೀಸ್ ಹಾಕ್ತೀನಿ, ಅದು ತುಂಬ ಜಾಸ್ತಿ ಆಗೋಗುತ್ತೆ.
ಓಕೆ, ಚಿಕ್ಕ ಪೀಸ್ ಇರಲಿ. ಮತ್ತು ಇದು ಮಂಜಿಷ್ಟ ಕಡ್ಡಿ ಚೂರು, ನಮಗೆ ಎಷ್ಟು ಬೇಕೋ ಅಷ್ಟು. ಓಕೆ, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದು ಸಲ ಈ ಥರ ಮಾಡಿ ಕುಟ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇದಕ್ಕೆ ಶ್ರೀಗಂಧದ ಪುಡಿನೂ ಆ್ಯಡ್ ಮಾಡ್ತೀನಿ. ಫಸ್ಟ್ ಒಂದು ಸಲ ಇದು ಈ ಥರ ಅರ್ಧಂಬರ್ಧ ಕುಟ್ತೀನಿ, ಯಾಕಂದರೆ ಮಿಕ್ಸಿಲಿ ಒಟ್ಟಿಗೆ ಹಾಕಿದ್ರೆ ನಿಮಗೆ ಅದು ಗ್ರೈಂಡ್ ಆಗದೆ ಇರ್ಬೋದು. ಆಹಾ, ಇದು ಅರೋಮಾ ನೋಡ್ಬೇಕು ನೀವು, ಕಳೆದೋಗ್ಬಿಡ್ತೀರ, ಅಷ್ಟೂ ಚೆನ್ನಾಗಿದೆ. ಸೊ ನೋಡಿ, ಇದಕ್ಕೆ ನೆಕ್ಸ್ಟು ಶ್ರೀಗಂಧ ಹಾಕ್ತೀನಿ. ಇಲ್ಲೊಂದು ಸ್ವಲ್ಪ ಹಸಿ ಹಾಲು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಮ್ಮ ಮಂಜಿಷ್ಠನ ಸ್ವಲ್ಪ ತೇಯ್ಕೊಳ್ತೀನಿ. ಕಲರ್ ನೋಡಿ ಹೆಂಗೆ ಚೇಂಜ್ ಆಗುತ್ತೆ ಅಂತ. ಚೆನ್ನಾಗಿ ಇದನ್ನು ತೇಯ್ತೀನಿ. ನೋಡಿ, ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡು ಇನ್ನೊಂದು ಕೈಲಿ ತೇಯೋದು ಕಷ್ಟ. ಸೊ ಅದಕ್ಕೋಸ್ಕರ ಒಂದು 2 ನಿಮಿಷ ಆಫ್ ಮಾಡಿ ಒಂದು 2 ನಿಮಿಷ ರೆಡಿ ಆಗುತ್ತೆ ನಮಗೆ. ಕಲರ್ ನೋಡಿ ಹೆಂಗೆ ಚೇಂಜ್ ಆಯಿತು. ಇದು ಹಿಮ ಪೌಡ್ರ್ ಸಿಗುತ್ತಲ್ಲ, ಪೌಡ್ರಲ್ಲಿ ಮಾಡ್ಬೋದಾ ಅಂದರೆ ಅದು ನಿಮ್ಮ ಇಷ್ಟ. ಪೌಡ್ರಲ್ಲಿ ಮಾಡೋದಕ್ಕೂ ಒರ್ಜಿನಲ್ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ ಫ್ರೆಂಡ್ಸ್. ಸೊ ನಿಮ್ಮ ಆಪ್ಷನಲ್ಲು ಫ್ರೆಂಡ್ಸ್. ನೋಡಿ ಈ ಥರ ಬರುತ್ತೆ. ನೋಡಿ, ಇದೇ ಮಂಜಿಷ್ಟ ಕಡ್ಡಿ ಹೇಳಿದ್ನಲ್ಲ, ಇದು ಫೋಟೋ, ಇದು ಪೌಡ್ರು. ನಿಮಗಿದು ಅದನ್ನೇ ಇಟ್ಟಿಗೆ ಥರ ಬರುತ್ತೆ. ಓಕೆನಾ? ಇವಾಗ ಇದು ರೆಡಿ ಇದೆ. ಇಲ್ಲಿ ನಾನೆಲ್ಲ ಹಾಕ್ಕೊಂಡಿದ್ದೆ ಅಲ್ವಾ, ನಟ್ ಗ್ರಾಸು ಅಂದರೆ ಅಡಿಕೆ ಹುಲ್ಲು, ವೈಲ್ಡ್ ಟರ್ಮರಿಕ್ಕು, ಕಸ್ತೂರಿ ಅರಿಶಿನ, ಆವರ ಹೂವು, ಹೈಬಿಸ್ಕಸ್ಸು ಮತ್ತು ಫ್ರೆಂಡ್ಸ್ ಇದಕ್ಕೆ ನಾನು ಸುಮಾರು 1 ಚಮಚದಷ್ಟಲ್ಲಿ ಶ್ರೀಗಂಧದ ಪೇಸ್ಟ್ನ ಹಾಕ್ಕೊಳ್ತಿದ್ದೀನಿ. ಓಕೆನಾ ಫ್ರೆಂಡ್ಸ್? ನೋಡಿ ಪೌಡ್ರ್ ರೆಡಿ ಇದೆ. ಇದನ್ನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈಗ ಸ್ಕಿನ್ ವೈಟ್ನಿಂಗ್ ಫೇಸ್ ವಾಶ್ ತೋರಿಸಿದ್ನಲ್ಲ ಹರ್ಬಲ್ದು ಆಯುರ್ವೇದಿಕ್ಕು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ನೋಡಿದ್ರಲ್ಲ ಆಯಿಲು, ನಾನು ಯೂಸ್ ಮಾಡಿರೋದು ತೆಂಗಿನೆಣ್ಣೆ. ಅದಕ್ಕೆ ಮುಂಚೆ ಸ್ಕಿನ್ ವೈಟ್ನಿಂಗ್ದು ತೋರಿಸಿದ್ನಲ್ಲ ಪೌಡ್ರು, ಇವಾಗ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟು ಮುಖನ ವಾಶ್ ಮಾಡ್ಕೊಂಬಿಡೋಣ. ಫೈನ್. ಇದು ಫುಲ್ ಬಾಡಿಯಾಗೂ ಯೂಸ್ ಮಾಡ್ತಾರೆ. ನಿಮ್ಗೆ ಏನಾದ್ರು ಬೇಕು ಅಂದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಫೈನ್. ಈ ಪಾಯಿಂಟ್ನ ನಾನು ಕ್ಲಿಯರ್ ಮಾಡಿದ್ದೀನಿ. ಈ ಶೀಗೆಕಾಯೆಲ್ಲ ಮಿಲ್ ಹಾಕ್ತಾರೆ ನೋಡಿ, ಮಿಲ್ ಮಾಡಿಸ್ತಾರೆ ನೋಡಿ ಮಿಷಿನು. ಈ ಸಾಂಬಾರು ಪುಡಿ ಅಲ್ಲೆಲ್ಲ ಮಾಡಲ್ಲ, ಶೀಗೆಕಾಯೆಲ್ಲ ಮಾಡ್ತಾರೆ. ಅವ್ರ ಹತ್ರ ಹೋಗಿ ಮಾಡಿಸ್ಕೊಳ್ಳಿ.
ನೋಡಿ, ಒಂದೆರಡು ನಿಮಿಷ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಇದು ಸ್ಮೆಲ್ ಎಷ್ಟಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಅಪ್ಪ ಹೇಳೋಕೆ ಅಸಾಧ್ಯ. ನೋಡಿ ಅಷ್ಟೇ. ಓಕೆನಾ? ನಾನು ನೀರಾಕಿ ಮಿಕ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ಸೋಪ್ ಜಾಗದಲ್ಲಿ ಇದನ್ನು ಉಪಯೋಗಿಸ್ಕೊಳ್ಳಿ. ಓಕೆ, ಬಾಡಿ ಸ್ಕ್ರಬ್ಬು, ನಿಮ್ಮ ಮೈಗೆಲ್ಲ ಸೋಪ್ ಹಾಕ್ತಿರಲ್ಲ ಆ ಟೈಮಲ್ಲಿ ಇದನ್ನು ಹಾಕ್ಕೊಳ್ಳಿ. ಓಕೆ, ಇದು ರೆಡಿಮೇಡ್ ಸರ್ಚ್ ಮಾಡ್ತೀನಿ, ಎಲ್ಲಿ ಸಿಗತ್ತೆ ಅಂತ ನೋಡ್ತೀನಿ. ನಾನು ತಂದು ಉಪಯೋಗಿಸ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಇಲ್ಲ ಮಾಡ್ಕೊಳ್ಳೋರು ಮನೇಲಿ ಮಾಡ್ಕೊಳ್ಳಿ. ಓಕೆನಾ? ಲಿಂಕೆಲ್ಲ ನಾಳೆ ಒಳಗೆ ಕೊಟ್ಬಿಡ್ತೀನಿ. ಇವಾಗ ಜಸ್ಟ್ ವೀಡಿಯೋ ನೋಡಿ. ಓಕೆ, ಕುತ್ಕೊಂಡೆಲ್ಲ ಲಿಂಕೆಲ್ಲ ಇದು ಮಾಡಿಕೊಂಡು ನಾನು ನಿಮ್ಗೆ ಕೊಟ್ಬಿಡ್ತೀನಿ. ಫಸ್ಟು ಫೇಸ್ ವಾಶ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ಫೇಸು ಕ್ಲಾರಿಟಿ. ಓಕೆನಾ? ಈ ಫೇಸ್ ವಾಶ್ನ ಪ್ರತಿಯೊಬ್ಬರೂ ಮಾಡಿಟ್ಕೊಳ್ಳಿ. ನಿಮಗೆ ಪಿಗ್ಮೆಂಟೇಷನ್ ಇದೆಯೋ ಇಲ್ವೋ, ಆ ಎಣ್ಣೆ ಮಾಡಿಟ್ಕೊಂಡಿದ್ವಲ್ಲ, ಇದರಲ್ಲಿ ನಟ್ ಗ್ರಾಸ್ ಇದೆ, ಅವರ ಹೂವಿದೆ. ಓಕೆ, ಮತ್ತು ಇದು ಸುಮಾರು ಒಂದು 10 ನಿಮಿಷ ಇದನ್ನು ಹಾಗೆ ಬಿಟ್ಬಿಡೋಣ. ನಿಮ್ಮ ಹತ್ರ ಕೊಬ್ಬರಿ ಎಣ್ಣೆ ಕೋಲ್ಡ್ ಪ್ರೆಸ್ಡ್ ಇದ್ದರೆ ಸೂಪರು. ಅವರ ಹೂವು, ನಟ್ ಗ್ರಾಸು ಮತ್ತು ಹೈಬಿಸ್ಕಸ್ಸು, ಇದರದ್ದು ಡ್ರೈ ರೋಸಸ್ ಇದೆ. ಫೈನ್. ಒಂದೆರಡು ನಿಮಿಷ ಮಸಾಜ್ ಮಾಡ್ತೀನಿ. 2 ನಿಮಿಷ. ಓಕೆನಾ? ಇದು ಸ್ಕಿನ್ನೊಳಗೆ ಪೆನಿಟ್ರೇಟ್ ಆಗಲಿ. ಒಂದು 5 ನಿಮಿಷ ಇದೇ ಥರ ಬಿಟ್ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ ನೋಡಿ. ಒಂದು 5 ನಿಮಿಷ ಇದೇ ಥರ ಇರಲಿ. 5 ನಿಮಿಷ ಆಗಿದೆ, ಚೆನ್ನಾಗಿ ಪೆನಿಟ್ರೇಟ್ ಆಗಿದೆ. ಈಗ ನಾನು ಮಂಜಿಷ್ಟದ ಮಾಡ್ಕೊಂಡಿದ್ದೆಲ್ಲ, ಮಂಜಿಷ್ಟ ಮತ್ತು ಹಸಿ ಹಾಲು ಅದು ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ತೆಗ್ದಿಲ್ಲ, ಅದ್ರ ಮೇಲೆ ಇದನ್ನು ಹಾಕ್ತಾಯಿದ್ದೀನಿ. ಓಕೆನಾ? ಮಂಜಿಷ್ಟದ ಕಡ್ಡಿ ಬೇಕಾದರೆ ಹೇಳಿ, ಅದರದ್ದು ಲಿಂಕ್ ಕೊಡ್ತೀನಿ, ಬೈ ಮಾಡೋರು ಬೈ ಮಾಡಿ. ನಾನು ಇಷ್ಟು ಪ್ರೊಸೀಜರ್ ಏನು ತೋರಿಸ್ತಾ ಇದ್ದೀನಿ, ಇದು ಕೈಗೂ ಮಾಡ್ಕೊಳ್ಬೋದು. ಫೈನ್. ಓಕೆ, ಇದು ಹಾಕ್ಕೊಂಡ್ಮೇಲೆ ಇದಕ್ಕೆ ನಾವು ಮಾಡ್ಕೊಂಡಿದ್ವಲ್ಲ ಆಯುರ್ವೇದಿಕ್ ಹರ್ಬ್ಸು, ಇದಕ್ಕೆ ರೋಸ್ ವಾಟ್ರ್ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಓಕೆ ನೋಡಿ, ಸೊ ರೋಸ್ ವಾಟ್ರ್ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತೀನಿ.
ಪ್ಯಾಕ್ ನೋಡಿ, ಇದೆಲ್ಲ ಪ್ಯಾಕ್ ಥರ ಅಲ್ಲ. ಟೈಮಿಂಗ್ಸ್ ನೋಡ್ಕೊಳ್ಳಿ, 10 ನಿಮಿಷ. ಎಲ್ಲ ಪ್ಯಾಚ್ ಟೆಸ್ಟ್ ಮಾಡಿರಬೇಕು, ನಿಮ್ಗೇನೇನು ಆಗುತ್ತೆ ಅವೆಲ್ಲ ನೋಡ್ಕೊಳ್ಳಿ. ಒಂದೆರಡು ನಿಮಿಷ ನಾನು ಮಾತಾಡಲ್ಲ ಫ್ರೆಂಡ್ಸ್, ಇದು ಸ್ವಲ್ಪ ಪ್ಯಾಕ್ ಹಾಕ್ಬಿಡ್ತೀನಿ. ನಾನು ಎಲ್ಲೆಲ್ಲಿ ಕೊಬ್ಬರಿ ಎಣ್ಣೆ ಹಾಕಿದ್ದೀನೋ ಅಲ್ಲೆಲ್ಲ ಇದನ್ನು ಹಾಕ್ಕೊಳ್ತೀನಿ. ಫೈನ್. ನೋಡಿ ಈ ರೀತಿ ಇದು ಎಷ್ಟು ನಿಂತ್ಕೊಳ್ಳುತ್ತೋ ಅಷ್ಟೇ ಸಾಕು. ಯಾಕಂದರೆ ಇದು ಒಂದು ಅರ್ಧ ಗ್ರಾಮ್ನಷ್ಟು ನಿಂತ್ಕೊಂಡ್ರೂ ನಿಮಗೆ ಬೆನಿಫಿಟ್ ಇದೆ ಸ್ಕಿನ್ನಲ್ಲಿ. ಓಕೆನಾ? ಇದು ಸುಮಾರು 8ರಿಂದ 10 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಸುಮಾರು ಡ್ರೈ ಆಗಿದೆ. ನಾನು ಹೇಳಿದ್ನಲ್ಲ 8 to 10 minutes ಸಾಕು ಅಂತ. ಈಗ ವೈಪ್ ಔಟ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ನೀವು ಯಾವತ್ತಾದರೂ ವಾರಕ್ಕೊಂದು ದಿನ ನಿಮ್ಮ ಫೇಸ್ಗೆ ಫುಲ್ ಆಯುರ್ವೇದಿಕ್ದು ಫೇಶಿಯಲ್ ಥರ ಮಾಡ್ಕೊಳ್ಬೇಕು ಅಂದರೆ ಇದನ್ನು ಟ್ರೈ ಮಾಡಿ. This is completely Ayurvedic. But ನಾನೇನು ಉಪಯೋಗಿಸಿದ್ನೋ, ಎಣ್ಣೆ ಉಪಯೋಗಿಸಿದ್ದೀನಲ್ಲ, ಕೊಬ್ಬರಿ ಎಣ್ಣೆ, ಅದ್ರ ಜಾಗದಲ್ಲಿ ನೀವು ಕೋಲ್ಡ್ ಪ್ರೆಸ್ ಸಿಕ್ಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಇದು ಪ್ರಿಪೇರ್ ಮಾಡ್ತೀರಲ್ಲ ಆವಾಗ ಎಂಥ ಸುವಾಸನೆ ಅಂದರೆ ಫುಲ್ ಮನೇಲಿರುತ್ತೆ ಆ ಸ್ಮೆಲ್ಲು. ಇವಾಗಲೂ ಅಷ್ಟೇ, ನಿಮ್ಮ ಫೇಸಲ್ಲಿ ಇಟ್ಕೊಂಡು ನೀವು ತೆಗಿತೀರಲ್ಲ ಈ ಪ್ಯಾಕು, ಅಷ್ಟೇ ಘಮ ಘಮ ಅಂತಿರುತ್ತೆ. ಸೊ ನಾನು ಇವತ್ತು ಬಳಸಿರೋದು ಫುಲ್ ಆಯುರ್ವೇದಿಕ್ ಹರ್ಬ್ಸಿಂದ. ಅಂದರೆ ಶ್ರೀಗಂಧದ ಇದಿರಲಿಲ್ಲ, ಇಲ್ಲಾಂದರೆ ಅದನ್ನು ಯೂಸ್ ಮಾಡಿಬಿಡ್ತಾಯಿದ್ದೆ. ಪೌಡ್ರ್ ಫಾರ್ಮಲ್ಲಿ ಹಾಕಿದ್ದೀನಿ ಶ್ರೀಗಂಧನ. ಓಕೆನಾ? ನಿಮ್ಮ ಫೇಸ್ ಡ್ರೈ ಆಗೋದು, ಇನ್ನೊಂದಾಗೋದು, ಮತ್ತೊಂದು ಎಂಥದ್ದು ಇಲ್ಲ. ಎಷ್ಟು ರಿಲ್ಯಾಕ್ಸಿಂಗ್ ಆಗಿರುತ್ತೆ ಅಂದರೆ ನಿಮ್ಮ ಮುಖದ ಮೇಲೇನೋ ನೀವೊಂದು ಅರ್ಧ ಕೆ ಜಿಯಷ್ಟು ಐಸ್ ಇಟ್ಕೊಂಡಿದ್ರಿ ಅನ್ನೋಷ್ಟು ರಿಲ್ಯಾಕ್ಸ್ ಆಗುತ್ತೆ ಮುಖ, ತಣ್ಣಗೆ ಫೀಲ್ ಆಗುತ್ತೆ. ಸೊ ಇದು ವಾರಕ್ಕೆ ಒಂದಿನ ಅಥವಾ ನಿಮ್ಮ ಸ್ಕಿನ್ ಮೇಲೆ ಡಿಪೆಂಡು. ನಾನು ವಾರಕ್ಕೆ ಒಂದಿನ ಇದು ಮಾಡಿಕೊಂಡೇ ಮಾಡ್ಕೊಳ್ತೀನಿ, ಮಸ್ಟ್ ಆ್ಯಂಡ್ should. ಕೊಬ್ಬರಿ ಎಣ್ಣೆ ಮುಖಕ್ಕೆ ಹಾಕೇ ಹಾಕ್ತೀನಿ ನಾನು 3-4 ಡೇಸ್ ಒನ್ಸ್. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ ಯಾವ ರೀತಿ ಇದೆ ಅಂತ.
ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆಯುರ್ವೇದಿಕ್ ಫೇಶಿಯಲು ಫಸ್ಟ್ ಟೈಮು ಇದೆ ನೋಡಿ, ಆಯುರ್ವೇದಿಕ್ ಟಿಪಿಕಲ್ ಆಯುರ್ವೇದಿಕ್ ಫೇಶಿಯಲ್ ಇದು. ಸೊ ಎಲ್ಲ ರಾ ಮೆಟೀರಿಯಲ್ಸ್ನ ಯೂಸ್ ಮಾಡಿ, ಪೌಡ್ರು ಒಂದ್ಸಲ ಯೂಸ್ ಮಾಡಿ, ರಾ ಮೆಟೀರಿಯಲ್ಸ್ ಯೂಸ್ ಮಾಡಿ, which is best and better ಅಂದರೆ ರಾ ಮೆಟೀರಿಯಲ್ಸು. ಪೌಡ್ರು ಮಾಡಿ ಎಷ್ಟೋ ದಿನ ಆಗಿರುತ್ತೆ ಇಟ್ಟು. ರಾ ಮೆಟೀರಿಯಲ್ಸಲ್ಲಿ ಇಮಿಡಿಯೇಟಾಗಿ ನಾವೇ ಕ್ರಷ್ ಮಾಡಿ ಗ್ರೈಂಡ್ ಮಾಡಿ ಯೂಸ್ ಮಾಡ್ತೀವಿ. ಎಷ್ಟು ಇಡೀ ಫೇಸು ಹೇಳಿದ್ನಲ್ಲ, ಒಂದು ಅರ್ಧ ಕೆಜಿ ಐಸ್ ಇಟ್ಕೊಂಡ್ರೆ ಎಷ್ಟು ಕೂಲಿಂಗ್ ಎಫೆಕ್ಟ್ ಇದೆ, ಅಷ್ಟು ಕೂಲಿಂಗ್ ಎಫೆಕ್ಟ್ ಇದೆ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಾಳೆ ಡೆಫಿನೆಟಾಗಿ ಲಿಂಕ್ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching. ಹೊಸ ಪ್ರಿಯರ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದೆ, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ, 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನಾನು 1 ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ ಹೋಗ್ಬಲ್ಲ. Thank you for watching. ಇನ್ನೇನೋ ಡೌಟ್ಸ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಪ್ರತಿಯೊಂದು ವಸ್ತುದು ಲಿಂಕು ನಾಳೆ ಕೊಡ್ತೀನಿ. ಓಕೆನಾ? ನೀವು ಮನೇಲಿ ಮಾಡ್ಕೊಳ್ಳೋಂಗಿನ ಮಾಡ್ಕೊಳ್ಳಿ, ಅಥವಾ ಹೊರಗಡೆ ಎಲ್ಲಿ ಬೆಸ್ಟ್ ಸಿಗುತ್ತೆ ಅಂತ ನಾನು ಫ್ರೆಂಡ್ಸ್ ಇನ್ನೊಂದು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಹೊರಗಡೆ ಮಾಡ್ತಿದ್ರೆ, ಇವಾಗ I am not, ನಾನೇನು ಹೇಳ್ಬೋದು ಅಂದರೆ, ನಾನು ಆ ಪೌಡ್ರೆಲ್ಲ ಮಾಡಿಟ್ಕೊಂಡಿದ್ದೀನ, ನನಗೆ ನಾಲೆಜ್ ಇದೆ. ಸೊ ಯಾರಿಗೆ ನಾಲೆಜ್ ಇದೆ ಅಂಥವ್ರ ಹತ್ರ ಬೈ ಮಾಡ್ಕೊಳ್ಳಿ. ಸೊ ಅಂಥವ್ರು ಏನಾದ್ರು ನಿಮಗೆ ಬೇಕು ಅಂತಂದರೆ ನಾನು ಸರ್ಚ್ ಮಾಡ್ತೀನಿ, ಸರ್ಚ್ ಮಾಡಿ ಹೇಳ್ತೀನಿ. ಅವರು ಸುಮಾರು ವರ್ಷದಿಂದ ಮಾಡ್ತಿರಬೇಕು, ಅದೇ ಬಿಸ್ನೆಸ್ಸಲ್ಲಿರಬೇಕು, ಅಂಥವ್ರದ್ದು ನೋಡಿ ನಾನು ಅವ್ರ ಹೆಸರು ತೊಗೊಂಡು ನೋಡೋಣ. ಓಕೆನಾ? ಸೊ ಆ ಥರ ಯಾವ್ದಾದ್ರು ಶಾಪ್ ಸಿಕ್ಕಿದ್ರು ನಾನು ಸರ್ಚ್ ಮಾಡ್ತೀನಿ. ಅಥವಾ ನಮ್ಮ ಆಯುರ್ವೇದಿಕ್ ಪ್ರಾಡಕ್ಟು ನಂಬರ್ ಕೊಟ್ಟಿದ್ದೀನಲ್ಲ, ಅವ್ರೇನಾದ್ರು ಮಾಡ್ತಾರಾ ಇದನ್ನು ಅಂತ ಕೇಳ್ತೀನಿ. ಮಾಡಂಗಿದ್ರೆ ನಾನು ನಿಮಗೆ ಅವ್ರ ನಂಬರ್ ಮತ್ತೆ ಹೇಳ್ತೀನಿ, ಆಯುರ್ವೇದ ಓನರ್ ಹತ್ರನೇ ಮಾತಾಡ್ಕೊಳ್ಳಿ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಹೋಗ್ಬಲ್ಲ. Thank you for watching.